ಸುವ್ಯವಸ್ಥೆ, ಒಂದು ಲಾ ಅಂಡ್ ಆರ್ಡರ್ ಅಂದ್ರೆ ಯಾವುದೇ ರೀತಿ ಗೋಕಾಕ್ಗೆ ಸಮಸ್ಯೆ ಆಗ್ಬಾರ್ದು. ಅದೇ ರೀತಿಯಾಗಿ ಪ್ರತಿಯೊಬ್ಬರು ಏನು ನೀವು ಅನುಮತಿ ತಗೊಬರ್ತೀರಿ ಗಣಪತಿ ಹಬ್ಬದು, ಅಲ್ಲಿ 24x7 volunteers ನೇಮಕ ಮಾಡ್ಕೋಬೇಕು. ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ, ವಾಲಂಟಿಯರ್ ನೇಮಕ ಮಾಡಬೇಕು, ವಾಲಂಟಿಯರ್ಗಳ ನೇಮಕ ಮಾಡಬೇಕು 24x7. ಅಲ್ಲಿ ಫೈರ್ ಎಕ್ಸ್ಟಿಂಗ್ವಿಷರ್ ಎಡ ಮತ್ತು ಬಲಕ್ಕಾಗಿ ಫೈರ್ ಎಕ್ಸ್ಟಿಂಗ್ವಿಷರ್ ಅಂದ್ರೆ ಇದು ಬರ್ತಲ್ಲ ಸಿಲಿಂಡರ್, ಅವು ಇಟ್ಕೋಬೇಕು. ಆಮೇಲೆ ಉಸ್ಕಿನ ಬಕೆಟ್ ಇಟ್ಕೋಬೇಕು ಎರಡು ಸೈಡ್. ಅದು ಕಂಪಲ್ಸರಿ 24x7 volunteer ನೇಮಕ ಮಾಡಬೇಕು. ಆಮೇಲೆ ಹೋಮ್ಗಾರ್ಡ್ ಅಂತ ಕೇಳಿದ್ರಿ, ಹೋಮ್ಗಾರ್ಡ ನಮ್ಮ ಮ್ಯಾಗಿಂದ ಕಂಪಲ್ಸರಿ ಕೊಟ್ಟರೆ ನಾವು 100% ಸಾಹೇಬ್ ಜೊತೆ ಮಾತಾಡ್ಕೊಂಡು, ತಹಶೀಲ್ದಾರ್ ಸಾಹೇಬ್ ಜೊತೆ, DC Saheb ಜೊತೆ ಮಾತಾಡ್ಕೊಂಡು ಹೋಮ್ಗಾರ್ಡ ಕೊಟ್ಟರೆ ನಾವು 100% ಎಲ್ಲ ಕಡೆ ಒಂದೊಂದು ಹೋಮ್ಗಾರ್ಡ್ ಕೊಡ್ತೀವಿ. ಎಲ್ಲ ಕಡೆ ಕೊಡ್ಲಿಕ್ಕಂದ್ರೆ 3 ಗಣಪತಿ 4 ಗಣಪತಿ ಕೂಡ ಒಂದೊಂದು ಹೋಮ್ಗಾರ್ಡ್ ಕೊಡೋಕೆ ಪ್ರಯತ್ನ ಮಾಡ್ತೀವಿ. ಅದೇ ರೀತಿಯಾಗಿ ಸಿಂಗಲ್ ವಿಂಡೋ ಸಿಸ್ಟಮ್ ಇರ್ತೈತಿ ನಮ್ಮ ಇದ್ರಾಗ ನಗರಸಭೆದಾಗ. ಪ್ರತಿಯೊಬ್ಬರು ಅಲ್ಲಿಂದ ಪರ್ಮಿಷನ್ ತಗೋಬೇಕು, KEB ಆಗ್ಬೋದು, ನಗರಸಭೆಯಿಂದ, ಪೊಲೀಸ್ ಇಲಾಖೆಯಿಂದ, ಆಮೇಲೆ ಮತ್ತು ಇದು ಅಗ್ನಿಶಾಮಕದಿಂದ ಕಂಪಲ್ಸರಿ ಅಂತಂದ್ರೆ ಅನುಮತಿ ತಗೊಳ್ಬೇಕು. ಅಲ್ಲಿ ವಾಲಂಟಿಯರ್ ನೇಮಕ ಮಾಡೋದು, ಯಾರು ವಾಲಂಟಿಯರ್ ಇರೋದಿಲ್ಲ. ಆಮೇಲೆ ನಾನು ಆಮೇಲೆ ಆ ಪೆಂಡಲ್ದಾಗ ಕಂಪಲ್ಸರಿ ಏನೇನು ಅನುಮತಿ ತೊಗೊಂಡಿರ್ತಿರಲ್ಲ ಎಲ್ಲ ಪತ್ರಗಳು ಅಲ್ಲೊಂದು ಜೆರಾಕ್ಸ್ ಹಾಕಿ ಇಟ್ಟಿರ್ಬೇಕು. ಆಮೇಲೆ ಪಾಯಿಂಟ್ ಬುಕ್ ಇರಬೇಕು. ಪೊಲೀಸರು ಬಂದಾಗ, ಆಫೀಸರ್ಸ್ ಬಂದಾಗ ಸಹಿ ಮಾಡಿರ್ತಾರೆ, ಅದು ಪಾಯಿಂಟ್ ಬುಕ್ ಕಂಪಲ್ಸರಿ ಇರಬೇಕು. ಆಮೇಲೆ CCTV, mainly CCTV ಸಾಧ್ಯವಾದಷ್ಟು CCTV ಅಳವಡಿಸ್ಕೋಬೇಕು. ಸೊ ಶೆಡ್ ಪ್ರಾಪರ್, ಇವಾಗ ಮಳೆಗಾಲ ಇದೆ, ಆ ಶೆಡ್ ಪ್ರಾಪರಾಗಿ ಶೆಡ್ ನಿರ್ಮಾಣ ಮಾಡ್ಕೋಬೇಕು. ಇವಾಗ ಮಳೆ ಇದೆ, ಸ್ವಲ್ಪ ಮೇಲೆ ತಗಡ ಆಯಿತು, ಸೈಡು ಆಜು ಬಾಜು ಎಲ್ಲ ಸರಿಯಾದ ರೀತಿ ಒಂದು ಶೆಡ್ ಒಂದು ಹಾಕೋಬೇಕು. ಅದೇ ರೀತಿಯಾಗಿ ಇದು ಕರೆಂಟ್ ಇಶ್ಯೂ ಹೇಳಿದ್ರಿ ಸರ್, ಅದು ಕರೆಂಟ್ ಸ್ವಲ್ಪ ನೋಡ್ಕೊಂಡು ಪ್ರಾಪರ್ ಏನು ಹೆಲ್ಪ್ ಆಗುತ್ತೆ ಅದು ಮಾಡಿ ಸರ್. ಆಮೇಲೆ ಕ್ಲೀನ್ನೆಸ್ ಬಗ್ಗೆ ಹೇಳಿದ್ರಿ, ಸ್ವಚ್ಛತಾ ಬಗ್ಗೆ, ಅದು ಕಮಿಷನರ್ ಸಾಹೇಬ್ ಆಯಿತು, ನಮ್ಮ ನಗರಸಭೆ ಯಾವತ್ತು ಅದಕ್ಕೆ ಇಲ್ಲ ಅಂತ ಯಾವತ್ತು ಹೇಳಿಲ್ಲ. 100% ನಿಮ್ಗೆ ಏನೇ ಅದು ಸ್ವಚ್ಛತಾ ಇದ್ದು 100% ಸಾಹೇಬರು ಮಾಡೇ ಮಾಡ್ತಾರೆ ಅಂತ ಹೇಳ್ತೀನಿ. ಆಮೇಲೆ ಸರ್ ಇನ್ನೊಂದು ಎಲ್ಲರದ್ದು ಏನು ಆಸೆ ಸರ್, ಇವಾಗ ಫೈರ್ ಗಾಡಿ ನಿಮ್ಮ ಕಡೆ ಮ್ಯಾಲೆ ಮಾತಾಡಿ ಸರ್. ಇವಾಗ ನಿಮ್ಮ ಸ್ಟೇಷನ್ ಇರೋಕ್ಕಿಂತ ಒಂದು ಸಂಗೋಳ ಸರ್ಕಲ್ದಲ್ಲಿ ಫೈರ್ ಗಾಡಿ ಇದ್ರೆ ಚೆನ್ನಾಗಿರುತ್ತೆ ಸರ್, ಇದು ಹಬ್ಬ ಮುಗಿಯೋವರೆಗೆ.
ಸರ್, ನಮ್ಮ ಮೇಲಿನ ಅಧಿಕಾರಿ ಕೇಳಿ ನಾ ಡೆಬಿಟ್.
ಇಲ್ಲ ಮಾಡಿ ಸರ್, ಯಾಕಂದ್ರೆ ಅಲ್ಲಿಂದ ಬರುವಾಗ ಮತ್ತೆ ಸಮಸ್ಯೆ ಆಗ್ಬಾರ್ದು. ಯಾವಾಗ ಟೈಮ್ ಏನಾಗುತ್ತೆ ಗೊತ್ತಿಲ್ಲ. ಒಂದು ಕೋರ್ಸ್ ಒಂದು ನಮ್ಮ ಯಾವ ಸಂಗೋಳ ಸರ್ಕಲ್ದಾಗ ಒಂದು ಗಾಡಿ ನಿಲ್ಲಿಸಿದ್ರೆ ಅದು ಪಾಯಿಂಟ್ ಆಫ್ ಇದೆ, ಮಿಡಲ್ ಪಾಯಿಂಟ್ ಇದೆ, ಹಾರ್ಟ್ ಆಫ್ ಗೋಕಾಕ್ ಅಂತ ಸಂಗೋಳ ಸರ್ಕಲ್. ಅಲ್ಲಿ ಬಂದ್ರೆ ಎಲ್ಲ ಕಡೆ ಎಲ್ಲೇ ಸಮಸ್ಯೆ ಆದ್ರೂ ಇಮಿಡಿಯೇಟ್ಲಿ ಹೋಗೋದು. ಅದೊಂದು ಅದು ನಿಮ್ಮ ಜೊತೆ ಮಾತಾಡಿ ಸರ್, ಹೈಯರ್ ಆಫೀಸರ್ ಜೊತೆ ಮಾತಾಡಿ. ಆಮೇಲೆ CCTV compulsory ಇರಬೇಕು. ಇನ್ನೊಂದು, ಯಾರಾದರೂ ಕೂಡುದು ಗಲಾಟೆ ಮಾಡೋದಾಗ್ಲಿ, ಬೇರೆ ಜಾತಿ ನಿಂದೆ ಮಾಡೋದಾಗ್ಲಿ, ನಾವು ಮೆರವಣಿಗೆ ಹೋಗೋದ ಅಲ್ಲಿ ಇಲ್ಲಿ ಏನೋ ಬೇರೆ ರೀತಿ ಮಾಡಿದ್ರೆ ಸರಿ ಇಲ್ಲ. ಮುಂದಿನ ವರ್ಷ ಫಸ್ಟ್ ಆಗಿ ಹೇಳ್ತಾ ಇದ್ದೀನಿ, ಮುಂದಿನ ವರ್ಷ ಲಕ್ಷ್ಮೀ ದೇವ್ರ ಜಾತ್ರೆ ಇದೆ. ನಾವಂತೂ 3000 ಜನ ಮಂದಿ ಟಾರ್ಗೆಟ್ ಮಾಡಿದ್ದೀವಿ. ಫಸ್ಟ್ ಆಗಿ ಹೇಳ್ತಾ ಇದ್ದೀನಿ, 3000 ಜನ ಟಾರ್ಗೆಟ್ ಮಾಡಿದ್ವಿ. ಇದೇ ಏರಿಯಾದಲ್ಲಿ ಇವ್ರಿಗೆ ಗಡಿಪಾರು ಮಾಡ್ಬೇಕಾದ್ರೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರೂ ಆ ರೀತಿ ಆಸ್ಪದ ಕೊಡಂಗಿಲ್ಲ. ನಿಮ್ಮ ಮೆಂಬರ್ ಕಮಿಟಿಯವ್ರಿಗೆ ಹೇಳಿ, ನಿಮ್ಮ ಯಾವ ಹುಡುಗರು ಇರ್ತಾವೆ ಎಲ್ಲ ಡಿಸ್ಕಷನ್ ಮಾಡ್ಕೊಳ್ಳಿ. ನಮಗೆ ಗಣಪತಿ ಹಬ್ಬ ಶಾಂತ ಹೋಗ್ತದ, ಮುಂದೆ ಲಕ್ಷ್ಮೀ ದೇವ್ರ ಜಾತ್ರೆ ಶಾಂತ ಹೋಗ್ಬೇಕು. ಯಾರಾದರೂ ಬಾಲ ಬಿಚ್ಚಿದ್ರೆ 100% ನಾನು ಬಿಡೋದಿಲ್ಲ. ಇವಾಗ ಹೇಳ್ತೀನಿ, 3000 4000 ಜನ ಹುಡುಗರು ಟಾರ್ಗೆಟ್ ಮಾಡಿದ್ದೀವಿ, ಲಿಸ್ಟ್ ಮಾಡಿದ್ದೀವಿ. ಇವಾಗ ಕೆಲಸ ಚಾಲೂ ಆಗ್ತಿದೆ. ಯಾವ ಕೇಸ್ ಮಾಡಬೇಕು, ಎಲ್ಲಿ ಮಾಡಿಸ್ಬೇಕು ಎಲ್ಲ ಗೊತ್ತಿದೆ, ಮಾಡ್ತೀವಿ. ದಯವಿಟ್ಟು ಅದಕ್ಕೆ ಆಸ್ಪದ ಕೊಡಬೇಡಿ. ನಿಮ್ಮ ಹಿರಿಯರಾಗ್ತೀರಿ, ನೀವೆಲ್ಲ ಸದಸ್ಯರಿರ್ತೀರಿ, ಯಾರೇ ಇರ್ತೀರಿ, ತಮ್ಮ ತಮ್ಮ ಹುಡುಗರು ಇವಾಗೆ ಸ್ವಲ್ಪ ಆರಾಮಾಗಿ ಇರಕ್ಕೆ ಹೇಳ್ಬೇಡಿ. ಮುಂದೆ ಆರಾಮ ಇರಕ್ಕೆ ಆಗೋದಿಲ್ಲ. ಅದು ಅಷ್ಟಾಗಲಿ. ಯಾವ ದಾರು ಕುಡಿದು ಡ್ಯಾನ್ಸ್ ಮಾಡೋದು, ಡಿಜೆ ಗಿಜೆ ಪರ್ಮಿಷನ್ ಇಲ್ಲ ಇಲ್ಲ. ಏನು ಮಾಡ್ತೀರಿ, ಸೌಂಡ್ ಸಿಸ್ಟಮ್ ಸ್ಪೀಕರ್ ಹಾಕೊಳ್ಳಿ, ಮಾಡ್ಕೊಳ್ಳಿ. ಅದು ಅಂತೂ ಅನುಮತಿನ 100% ಕೊಡ್ತೇನೆ. ಆಮೇಲೆ ಭಜನೆ ಮಾಡಿ, ಅದು ಬಿಟ್ಟು ಇದು ಮಾಡ್ತಿರಲ್ಲ ಜಾಜ್, ಎರಡು ಬೇಕಾದ್ರೆ ಜಾಜ್ ಮಾಡ್ಕೊಳ್ಳಿ, ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ, ಮಾಡ್ಕೋತೀರಾ? ಬಟ್ ಡಿಜೆ ಯಾವುದಕ್ಕ ಡಿಜೆ ಮಾಡಬೇಡಿ. ನೀವು ಡಿಜೆ ಹಾಕೊಂಡ್ರಿ ನಾವು ಬಂದು ನಿಂತ್ಕೊಂಡು ಕೆಲಸ ಮಾಡೋದು ದೇವ್ರ ಮುಂದೆ ಬೇಡ. ಹಬ್ಬವನ್ನು ಭಕ್ತಿಯಿಂದ ಮಾಡೋಣ. ಯಾವುದೇ ಕೆಟ್ಟ ಹಾಡ ಹಾಕಿ ಡ್ಯಾನ್ಸ್ ಮಾಡೋದು, ಕುಡಿದು ವಿಧ ಇದೆ ಕೇಳಿ, ಚಾಕು ಚೂರಿ ಅವೆಲ್ಲ ಕೊಡೋದಿಲ್ಲ, ಬಂದಾಗಿದೆ. ಬಟ್ ಈ ಥರ ಮಾಡೋದು ಬೇಡ ಸರ್. ದಯವಿಟ್ಟು ಎಲ್ಲರೂ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಆಯಿತು, ನಮ್ಮ ಏನೋ ಎಲ್ಲ ಇಲಾಖೆಯಿಂದ ಮಾರ್ಗಸೂಚಿಗಳನ್ನು ಫಾಲೋ ಮಾಡಿ. ಆಮೇಲೆ ಈ ಸಭೆಗೆ ಎಲ್ಲರೂ ಆಗಮಿಸ್ತೀರಿ, ನಾನು ಧನ್ಯವಾದ ಹೇಳ್ತಾ ಈಗ ಮಾನ್ಯ ತಹಶೀಲ್ದಾರ್ ಅವರ ಅಧ್ಯಕ್ಷತೆ ವಹಿಸಿದ್ದಾರೆ. ಈ ಅಧ್ಯಕ್ಷತೆ ಕುರಿತು ಸಾಹೇಬ್ರು ಒಂದೆರಡು ಮಾತಾಡ್ತಾರೆ. ಧನ್ಯವಾದ.